ಸರ್ ನನ್ನಂತವ್ರು ತುಂಬಾ ಜನ ನೊಂದಿದ್ದಾರೆ ಸರ್.
ಹ್ಮ್.
ದಯವಿಟ್ಟು ನಾನು ಸಿಂಗಲ್ ಪೇರೆಂಟ್ ಆಗಿ ಈಗ ನನ್ನ ಮಗ ನೆಕ್ಸ್ಟ್ ಏಯ್ತ್ ಸರ್, ನಾನು ಅವನಿಗೆ ಓದಿಸ್ಬೇಕು.
ಹ್ಮ್.
ನಾನ್ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ ಸರ್. ಆದ್ರೆ ಮತ್ತೆ ನಾನು ಎಲ್ಲೋಗ್ಲಿ ಚೆಕ್ ಕೊಡಿ, ನಿಮ್ ಪಾದಗಳಿಗೆ ಬೀಳ್ತೀನಿ ಚೆಕ್ ಕೊಡಿ ಅಂತ ಅಂದ್ರೆ ಚೆಕ್ ಕೊಡ್ಲಿಲ್ಲ ಸರ್. ಅಟ್ಲೀಸ್ಟ್ ಎರಡ್ ಲಕ್ಷ ಲೋನ್ ಮಾಡೋ ಟೈಮಲ್ಲಿ ಒಂದ್ ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು ಸರ್. ನಿಮ್ಗೆ ಪಾದಕ್ಕೆ ಬೀಳ್ತೀವಿ ಮೇಡಮ್, ಇನ್ನೊಂದ್ ಇಪ್ಪತ್ತು ಸಾವಿರನಾದ್ರೂ ಜಾಸ್ತಿ ಮಾಡಿ ಅಂತಂದ್ರೆ ಲೋನ್ ಜಾಸ್ತಿ ಮಾಡ್ಲಿಲ್ಲ ಸರ್. ಸರ್ ಈ ರಕ್ತ ಹೀರೋ ಇದು ಸರ್ ಆಗ್ಬಿಟ್ಟಿರೋದವ್ರು ರಕ್ತ ಹೀರೋ ಜನಗಳು ಸರ್, ರಕ್ತ ಬೀಜಾಸುರು ಅಂತಾರಲ್ಲ ಸರ್, ಆ ತರ ಆಗ್ಬಿಟ್ಟಿದೆ.
ರಾಕ್ಷಸರು.
ಎರಡು ಮನೆ ಸರ್ ನಾನು ಬರ್ಕೊಟ್ಟಿರೋದು, ಒಂದೇ ಖಾತೆಯಲ್ಲಿ ಎರಡು ಮನೆ ಇದಾವ್ ನಮ್ದು. ಸ್ಯಾಲ್ರಿ ಆ ಅಕೌಂಟ್ ಒಂದ್ ಕೊಡಿ, ಮತ್ತೆ ನಿಮ್ ಪರ್ಸನಲ್ ಅಕೌಂಟ್ ಇನ್ನೊಂದ್ ಕೊಡಿ ಅಂತ ಅಂದ್ರು. ನಾನ್ ಪರ್ಸನಲ್ ಅಕೌಂಟ್ ಬಂದ್ಬಿಟ್ಟು ಮಧುಗಿರಿ ಬ್ಯಾಂಕ್ ಅಲ್ಲಿ ಒಂದಿತ್ತು ನಂದು, karnataka ಬ್ಯಾಂಕ್ ಅಲ್ಲಿ.
ಹ್ಮ್.
ಅದನ್ನು ಕೊಟ್ಟೆ, ಮತ್ತೆ ಉಜ್ಜೀವನ್ನು ಕೊಟ್ಟು, ಮತ್ತೆ ಬಾಂಡ್ ಪೇಪರ್ ಅಲ್ಲಿ ನನ್ನ ಮನೆ ಅಡಮಾನವಾಗಿ ಇಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಎಸ್ ಕೆ ಡಿ ಆರ್ ಪಿಗೆನೇನೆ ಅವರು ಮನೆನ ಬರ್ಸ್ಕೊಂಡಿದ್ದಾರೆ. ಎರಡ್ ಲಕ್ಷ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಲಕ್ಷ ಲೋನ್ ಮಾಡ್ಕೊಟ್ಟಿದ್ದಾರೆ. Agreement paper, L I C bond, ಎರಡು ಚೆಕ್ ತಗೊಂಡಿದ್ದಾರೆ.
ಧರ್ಮಸ್ಥಳ ಸಂಘಕ್ಕೆ ಮನೆ ಅಡವಿಟ್ಕೊತೀರಿ, ಆಮೇಲಿಂದ ಚೆಕ್ಗಳನ್ನು ಕೊಟ್ಟಿದ್ದೀರಾ, ಲೆಕ್ಕಗಳು ಕೇಳ್ತಿಲ್ಲ, ಇನ್ಶೂರೆನ್ಸ್ ಕಟ್ತಾ ಇದ್ದೀರಿ, ಪಿ ಆರ್ ಕೆ ಕಟ್ತಾ ಇದ್ದೀರಿ,
ಹೌದು ಸರ್,
ಸೇವಿಂಗ್ಸ್ ಕೊಡ್ತಾ ಇದ್ದೀರಿ.
ಹೌದು ಸರ್, ಕಟ್ತಾ ಇದ್ದೀನಿ.
ಆದ್ರೆ ನಿಮಗೆ ನೆನ್ ನುಣ್ಣಗೆ ಬೋಳಿಸ್ಬಿಟ್ರು.
ನೀನ್ ಎತ್ತಿದ್ದೇನೆ ನಾನು ಕರ್ಕೊಂಡ್ ಬಂದಿರೋರ್ನೇ ಗಂಡ ಅಂತ ಸಿಗ್ನೇಚರ್ ಮಾಡಿಸ್ಬಿಟ್ರೆ ಇದು ಯಾವ ತರದ ನ್ಯಾಯ ಸರ್? ತರ ಮಾಡ್ಬಿಟ್ಟು ಕಳಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಸರ್ ಇವರು.
ಹ್ಮ್
ಅವರು ಇವ್ರು ಸೂಪರ್ವೈಸರ್ ಆಗಿರೋಂತವ್ರು, ಇವ್ರು ದೊಡ್ಡವ್ರು ಶಶಿಧರ್ ಅಂತ ಇದಾರೆ ಸರ್, ಅವರು ಮೇಲ್ವಿಚಾರಾಧಿಕಾರು. ಅವ್ರು ಹೆಂಗ್ ಮಾತಾಡ್ತಾರೆ ಅಂತಂದ್ರೆ, ನೀನು ಬಾ, ನೀನು ಹೋಗು.
ಹ್ಮ್ ಹ್ಮ್ ಇಂಥ ಲೋಫರ್ಸ್ಗಳಿಗೆ, ಧರ್ಮಸ್ಥಳ ಸಂಘದ ಹೆಸರಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಿರೋಂಥ ಲೋಫರ್ಸ್ಗಳಿಗೆ, ಲಫಂಗಗಳಿಗೆ, ಲುಚ್ಚಾಗಳಿಗೆ, ಕಚಡಗಳಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಮೇಡಮ್?
ಹಾ ಸರ್, ದುಡ್ಡು ಕಟ್ಟು ಅಂತ ಅಂತಾರೆ ಸರ್, ಬೇರೆಯವ್ರ ಹತ್ರ ಮಲ್ಕೊಂಡ್ಬಿಡು ಅಂತ.
ಹಾ?
ಹೌದು ಸರ್, ಹಂಗೆ ಅಂತಾರೆ. ಯಾಕೆ ಕೊಟ್ಟಿಲ್ವಾ, ನಾನ್ ಕೊಟ್ಟಿರೋದು ಅಂತ ಅಂತಾರೆ ಆ ಎಮ್ಮ ಸರ್.
ಯಾರು?
ಸರ್ ನಮಸ್ತೆ.
ನಮಸ್ತೆ, ಹೇಳಿಮ್ಮ.
ಸರ್ ನನ್ನ ಹೆಸರು ಶಾಜಿಯಾ ಅಂತ, ನಾನು ಮಧುಗಿರಿ ತಾಲೂಕು ಹೊಸಕೆರೆಯಿಂದ ಸರ್ ಮಾತಾಡ್ತಿರೋದು.
ಮಧುಗಿರಿ.
ನಾನು ನಮ್ news ಹಾ ಹೊಸಕೆರೆಯಿಂದ ಸರ್.
ಹೇಳಿಮ್ಮ.
ನಾನು ನಿಮ್ news ಚಾನಲ್ ಎಲ್ಲ ನೋಡ್ತಾ ಇರ್ತೀನಿ ಸರ್.
ಹ್ಮ್
ಅದ್ರಲ್ಲಿ ನೋಡ್ಬಿಟ್ಟು ನಾನು ನಿಮಗೆ ಫೋನ್ ಮಾಡಿದ್ದೆ ಸರ್, ನಂಬರ್ ತಗೊಂಡು. ಸರ್ ಧರ್ಮಸ್ಥಳ ಸಂಘದಿಂದ ನನಗೂ ತುಂಬಾ ಅನ್ಯಾಯ ಆಗಿದೆಯಲ್ಲ ಸರ್.
ಮಧುಗಿರಿ ತಾಲೂಕಿಂದ ನೀವು? ತುಮಕೂರು?
ಮಧುಗಿರಿ ತಾಲೂಕಿಗೆ.
ಹ್ಮ್ ಏನ್ ಅನ್ಯಾಯ ಆಗಿದೆಯಮ್ಮ?
ಸರ್ ಅನ್ಯಾಯ ಅಂತ ಅಂದ್ರೆ ನಮ್ಮ ತಾಯಿಯವರು ಸಂಘ ನಡೆಸ್ತಿದ್ರು, ಸುಮಾರು ಒಂದ್ ಐದು ವರ್ಷದಿಂದ ಸಂಘ ನಡೆಸ್ತಾ ಇದೀವಿ ಸರ್. ನಾನು ಅದೇ ಸಂಘದಲ್ಲೇ ಇದ್ದೀನಿ. ಆದ್ರೆ ನಮ್ಮ ತಾಯಿ ಪ್ರತಿನಿಧಿ ಆಗಿದ್ದಾರೆ, ನಾನು ಸದಸ್ಯೆಯಾಗಿಯೇ ಇದ್ದೀನಿ ಸರ್.
ಹ್ಮ್.
ನಮ್ಮಲ್ಲಿ ನಮ್ ತಾಯಿಗೆ ನಾನ್ ನಾಮಿನಿ ಕೊಟ್ಟಿದ್ರೆ, ನಮ್ ತಾಯಿಯವರಿಗೆ ನಮ್ ನಾನ್ ನನಗೆ ನಾಮಿನಿ ಕೊಟ್ಟಿದ್ರು. ಅದು ಗೊತ್ತಿತ್ತು, ನಾವು ಮುಂಚೆನೆ ಹೇಳಿದ್ವಿ. ನಂದು ಆಕ್ಚುಲಿ ಡಿವೋರ್ಸ್ ಆಗಿದೆ ಸರ್, ನಮ್ ತಂದೆಯವ್ರಿಲ್ಲ, ಅವ್ರು ಎಕ್ಸ್ಪೈರ್ ಆಗಿದ್ದಾರೆ.
ಹ್ಮ್.
ನಾವ್ ಹೇಳಿದ್ವಿ ನಮ್ಮ ಮನೇಲಿ ಈ ತರ ಯಾರು ಬೇರೆ ಗಂಡಸ್ರಿಲ್ಲ, ಈ ತರ ಮಾಡ್ಬಿಟ್ಟೇನೆ ನೀವು ಕೊಡ್ಬೇಕು ಅಂತಾನೆ ಹೇಳಿದ್ವಿ ಸರ್.
ಹ್ಮ್.
ಸರಿ ಅಂತ ಹೇಳಿದ್ರು ಅವರು. ಆಯ್ತು ಮಾಡ್ಕೊಳ್ಳಿ ಅಂತಾನೆ ಹೇಳಿದ್ರು. ಸಂಘ ನಡೆಸ್ಕೊಂಡು ಹೋಗ್ತಾ ಇದ್ವಿ ಸರ್. ನಮ್ ತಾಯಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯ್ತು, ಕಿಡ್ನಿ ಇನ್ಫೆಕ್ಷನ್ ಆಯ್ತು ಸರ್.
ಹ್ಮ್.
ಆದ್ರೂನು ನಾವು ಸಂಘ ನಡೆಸ್ಕೊಂತ ಇದ್ವಿ, ಸಂಘ ಚೆನ್ನಾಗ್ ತಗೊಂತಾ ಇದ್ವಿ, ಮಾಡ್ತಾ ಇದ್ವಿ.
ಹ್ಮ್.
ನಾನ್ ಸತತ ಒಂದ್ ಆರ್ ತಿಂಗಳಿಂದ ಕೇಳ್ತಾ ಇದ್ದೆ, ಮಗು ಎಜುಕೇಶನ್ ಬೇರೆ ಬಂತು, ನನ್ ಸ್ಕೂಲಿಗೆ ಫೀಸ್ ಬೇರೆ ಕಟ್ಬೇಕು, ನಮ್ ತಾಯಿಗ್ ಬೇರೆ ಹುಷಾರಿಲ್ಲ, ಲೋನ್ ಮಾಡ್ಕೊಡಿ ಲೋನ್ ಮಾಡ್ಕೊಡಿ ಅಂತ ಅಂದ್ರೆ ಇಲ್ದೇ ಇರೋದೆಲ್ಲ ರೂಲ್ಸ್ ತೆಗೆದ್ರು ಸರ್. ನಿಮ್ ಮನೇಲಿ ಗಂಡಸರು ಯಾರು ಇಲ್ಲ, ನಿಮ್ಗೆ ಕೊಡಕ್ಕಾಗಲ್ಲ, ಹಂಗೆ ಹಿಂಗೆ. ನಾನ್ ಹೇಳ್ದೆ ನಮ್ಮ ಮನೇಲಿ ಗಂಡಸರು ಇಲ್ಲ, ನಮ್ಮ ಮನೇಲಿ ಈ ತರ ಇದೆ ಅಂತಾನೆ ಹೇಳಿ ನಾವ್ ಸಂಘ ಮಾಡಿರೋದು, ಈಗ ಏನಕ್ಕೆ ಇಲ್ಲದೆ ಇರಲ್ಲ ರೂಲ್ಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಮಗೆ ಅಗ್ರಿಮೆಂಟ್ ಮಾಡ್ಕೊಡಿ, ಚೆಕ್ಗಳು ಕೊಡಿ, ಮನೆ ಅಗ್ರಿಮೆಂಟ್ ಮಾಡ್ಕೊಡಿ ಸರ್.
ಚೆಕ್ ಕೊಡ್ಬೇಕಂತ
ಇಸ್ಕೊಂಡಿದ್ದಾರೆ ಸರ್, ಎರಡು ಚೆಕ್ ಇಸ್ಕೊಂಡಿದ್ದಾರೆ ಸರ್.
ಯಾಕೆ ಕೊಟ್ರಿಮ್ಮ?
ನನಗೆ ಅವಶ್ಯಕತೆ ಇತ್ತು ಸರ್ ಲೋನಿಗೆ,
ಓಕೆ, ನಿಮ್ಗೆ ಅವಶ್ಯಕತೆ ಇತ್ತು ಲೋನ್ಗೆ, ನೀವು ಕೊಟ್ಬಿಟ್ರಿ.
ಕೊಟ್ಬಿಟ್ಟೆ ಸರ್.
ಈಗಲೇ ಅವ್ರು ಯಾವುದಕ್ಕೂ ಲೆಕ್ಕಗಳು ಕೊಡ್ತಾ ಅಲ್ಲಮ್ಮ, ಈಗಲೇ ಅವ್ರು ಯಾ
ಸರಿ ಸರ್, ಎರಡು ಲಕ್ಷ ಎರಡು ಲಕ್ಷ ಲೋನ್ ಮಾಡ್ ಅಲ್ಲ ಸರ್, ಎರಡು ಲಕ್ಷ ಲೋನ್ ಮಾಡ್ತೀನಿ ಅಂತ ಇಸ್ಕೊಂಡಿದ್ದು ಸರ್ ನನ್ನ ಹತ್ರ. ಮನೆ ಅಡಮಾನ ಇಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಅಗ್ರಿಮೆಂಟ್ ಪೇಪರ್ ಬರುತ್ತಲ್ಲ ಸರ್, ಆ ತರ ಮಾಡ್ಕೊಟ್ಟಿದ್ದು ಸರಿನಾ.
ಹಾಂ, ಓಕೆ,
ನಾನು ಉಜ್ಜೀವನಲ್ಲಿ ವರ್ಕ್ ಮಾಡ್ತಾ ಇದ್ದೆ ಸರ್ ತುಮಕೂರಲ್ಲಿ.
ಹಾಂ,
ಉಜ್ಜೀವನ್ದು ನಂದು ಅಂದ್ರೆ ಸ್ಯಾಲ್ರಿ ಅದಕ್ಕೆ ಅಲ್ವಾ ಸರ್, ಉಜ್ಜೀವನ ಬ್ಯಾಂಕಲ್ಲಿ ಅಲ್ವಾ ಸರ್ ಬರೋದು ಸ್ಯಾಲ್ರಿ.
ಹ್ಞೂ
ಆ ಅಕೌಂಟ್ ಒಂದ್ ಕೊಡಿ, ಮತ್ತೆ ನಿಮ್ ಪರ್ಸನಲ್ ಅಕೌಂಟ್ ಇನ್ನೊಂದ್ ಕೊಡಿ ಅಂತ ಅಂದ್ರು. ನಾನು ಪರ್ಸನಲ್ ಅಕೌಂಟ್ ಬಂದ್ಬಿಟ್ಟು ಮಧುಗಿರಿ ಬ್ಯಾಂಕ್ ಅಲ್ಲಿ ಒಂದಿತ್ತು ನಂದು, karnataka ಬ್ಯಾಂಕ್ ಅಲ್ಲಿ, ಅದನ್ನು ಕೊಟ್ಟೆ.
ಹ್ಞೂ ಹ್ಞೂ
ಮತ್ತೆ ಉಜ್ಜೀವನ್ನು ಕೊಟ್ಟು, ಮತ್ತೆ ಬಾಂಡ್ ಪೇಪರ್ ಅಲ್ಲಿ ನನ್ನ ಮನೆ ಅಡಮಾನವಾಗಿ ಇಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಎಸ್ ಕೆ ಡಿ ಆರ್ ಪಿಗೆನೇನೆ ಅವರು ಮನೆನ ಬರ್ಸ್ಕೊಂಡಿದ್ದಾರೆ ಸರ್.
ಓ ಹಾಂ
ಮತ್ತೆ ಅದಾಯ್ತಾ ಸರ್, ಎರಡ್ ಲಕ್ಷ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಲಕ್ಷ ಲೋನ್ ಮಾಡ್ಕೊಟ್ಟಿದ್ದಾರೆ ಆಯ್ತಾ.
ಹಾಂ ಹ್ಞೂ
ಅದಾಗಿದ್ದಾದ್ಮೇಲೆ ಆ, ನಂದು ಈ ಎಲ್ ಐ ಸಿ ಬಾಂಡ್ ಮಾಡಿಸ್ಕೊಂತಾರಲ್ಲ sir, L I C bond ಇದ್ರೇನೆ ಎರಡ್ ಲಕ್ಷ ಲೋನ್ ಕೊಡೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಿಮಗೆ ಎರಡ್ ಲಕ್ಷ ಮಾಡ್ತೀವಿ ಅಂತ ಒಂದು agreement paper, L I C bond, ಎರಡು ಚೆಕ್ ತಗೊಂಡಿದ್ದಾರೆ ಸರ್.
ಹಾಂ,
ನಮ್ಮ ಸಂಘದಲ್ಲೇನೆ ನಾಲ್ಕು ಜನಕ್ಕೆ ಈ ತರ ಮಾಡಿದ್ದಾರೆ ಸರ್.
ಓಕೆ, ಅವ್ರ ಹತ್ರ ಚೆಕ್ಗಳು ತೊಗೊಂಡಿದ್ದಾರಾ?
ನಾವ್ ಎಲ್ಲಾ ಕಡೆ ಹಾ ಸರ್ ತಗೊಂಡಿದ್ದಾರೆ. ನಾನು ಎಲ್ಲಾ ಕಡೆ ಇದೇ ತರ ಮಾಡ್ತಾ ಇದ್ದಾರೆ. ಬಟ್ ನಾನು ಸಿಂಗಲ್ ಪೇರೆಂಟ್ ಸರ್, ಈ ಕಡೆ ಮಗು ಎಜುಕೇಶನ್ ನನಗೆ ತುಂಬಾ ಮುಖ್ಯ ಇದೆ ಸರಿನಾ.
ಹ್ಞೂ ಹ್ಞೂ
ಅದಾಗಿದ್ದಾದ್ಮೇಲೆ ಈ ಕಡೆ ತಾಯಿದು ಸರ್, ತಾಯಿನೂ ನಾನೇ ನೋಡ್ಕೊಬೇಕು, ಅವ್ರಿಗೋಸ್ಕರ ನಾನು ತಗೊಂಡ್ಬಿಟ್ಟೆ ಸರ್.
ಹ್ಞೂ
ಈಗ ನಾನ್ ಹೇಳ್ದೆ, ನಾನ್ ಏನ್ ಹೇಳ್ದೆ ಅಂತಂದ್ರೆ, ಮೇಡಮ್ ನಮ್ಗೆ ಚೆಕ್ ಆದ್ರೂ ವಾಪಸ್ ಕೊಡಿ, ಈ ತರ ಯಾರು ಈ ತರ ತಗೊಂಡಿಲ್ಲ ಅಂತಂದ್ರೆ ಚೆಕ್ ಕಳ್ದೋಗಿದೆ, ನಾನು ಏನ್ ಮಾಡ್ಲಿ ಅಂತ ಕೇಳ್ತಾ ಇದ್ದಾರೆ ಸರ್. ಈಗ ಅವರು
ಚೆಕ್ ಕಳೆದೋಗಿದೆ ಅಂತ ಕೊಟ್ಟಿದ್ದು?
ಕಳ್ದೋಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ
ಇದಾಗಿದ್ದಾದ್ಮೇಲೆ ಮೂರ್ ವಾರ ನಾನ್ ಕಟ್ಲಿಕ್ ಆಗ್ಲಿಲ್ಲ ಸರ್. ಹೇಳ್ದೆ ಮೇಡಮ್ ನಂದು ಹಿಂಗ್ ಸಮಸ್ಯೆ ಇದೆ, ನಮ್ ತಾಯಿ ನಮ್ ತಾಯಿನ ಹಾಕೊಂಡಿದೀನಿ ಹಾಸ್ಪಿಟಲ್ ಅಲ್ಲಿ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀನಿ ನೋಡಿ ಮೇಡಮ್, ನಿಮ್ಗೆನೇನೆ ನೀವು ಈ ಆರೋಗ್ಯ ರಕ್ಷಾ ಕಾರ್ಡ್ ಮಾಡ್ಕೊಡ್ತಾರೆ ಸರ್ ಅದ್ರಲ್ಲಿ ನಮಗೆ ಅಟ್ಲೀಸ್ಟ್ ಇದಕ್ಕಾದ್ರೂ ಹೇಳಿ ಮೇಡಮ್, ಹಾಸ್ಪಿಟಲ್ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ಅವರು.
ಹ್ಞೂ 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 ಹ್ಞೂ
ಸುಮ್ನೆ ಮುನ್ನೂರ್ ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡ್ಬಿಟ್ರು ಸರ್ ಆರೋಗ್ಯ ರಕ್ಷಾ ಕಾರ್ಡಿಗೆ.
ಹ್ಞೂ
ಎಲ್ಲೂ ನನಗೆ ಆಗ್ಲಿಲ್ಲ ಸರ್ ಅದು, ಅದು ವಾಪಸ್ ಬಂದ್ಬಿಟ್ವಿ, ಅದ್ರಿಂದನೂ ಆಗ್ಲೇ ಇಲ್ಲ.
ಹ್ಞೂ
ಈಗ ಒಂದು ಲಕ್ಷ ರೂಪಾಯಿಗೆ ದುಡ್ಡು ಇಲ್ದಿದ್ರೆ ನಾನ್ ಚಿಕಿತ್ಸೆನೂ ಕೊಡ್ಸಕ್ ಆಗ್ತಿಲ್ಲ ಸರ್ ನಮ್ ತಾಯಿಗೆ ಸರಿನಾ.
ಹಾಂ, ಓಕೆ,
ಕೇಳಿದ್ರೆ ಮನೆ ಹತ್ರ ಬರೋದು, ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅನ್ನೋದು. ಹೌದು, ನಾವು ಕಟ್ಟಕ್ ನನಗ್ ಸಮಸ್ಯೆ ಇತ್ತು ಕಟ್ತೀನಿ ಅಂತ ಅಂದೆ.
ಹ್ಞೂ
ನನಗ್ ಗೊತ್ತಿಲ್ದೇನೆ ನಮ್ ತಾ ನಾನ್ ಕೆಲ್ಸಕ್ಕೆ ಹೋದಾಗ ನಮ್ ತಾಯಿಗೆ ಹೋಗ್ಬಿಟ್ಟು ನಿಮ್ಗೆ ಎರಡೂವರೆ ಸಾವಿರ ವಾರ ಕಟ್ಟಕ್ ಲೇಟ್ ಅಂದ್ರೆ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಇರೋ ಸಾಲಕ್ಕೆನೇನೆ ಮತ್ತೆ ರಿನ್ಯೂವಲ್ ಅಂತ ಮಾಡ್ಕೊಟ್ಟಿದ್ದಾರೆ ಸರ್. ಹಿಂದೆ ಕಟ್ಟಿದ ದುಡ್ಡು ಬಡ್ಡಿ ಎಲ್ಲ ಹೊರಟೋಯ್ತಂತೆ ಸರ್.
ಹ್ಞೂ ಹ್ಞೂ
ಹಾ, ಈಗ ಮತ್ತೆ ಹೊಸದಾಗಿ ರಿನ್ಯೂವಲ್ ಮಾಡ್ಕೊಟ್ಟಿದ್ದೀನಿ ಅಂತ ಮಾಡ್ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಚೆಕ್ಕುಗಳು ತಗೊಂಡಿದ್ದಾರೆ ಸರ್, ಮನೆ ಅಡ್ಮಾನವಾಗಿ ಪೇಪರು ಇಟ್ಕೊಂಡಿದ್ದಾರೆ.
ಹ್ಞೂ
ನಾನು ಏನ್ ಮಾಡ್ಲಿ ಸರ್ ಈಗ?
ಹ್ಞೂ ಆಯಿತು. ಮೊದಲೇ ಧರ್ಮಸ್ಥಳ ಸಂಘ ಅನ್ನೋಂಥ ದ್ರೋಹದ ಸಂಘ ಅಂತ ಇತ್ತೀಚೆಗೆ ಡಿಕ್ಲೇರ್ ಆಗಿದೆ, ನಾನೇ ಹೇಳ್ತಾ ಇದ್ದೀನಿ.
ಹೌದು ಸರ್, ಹೌದು ಸರ್,
ಅಂಥದ್ರಲ್ಲಿ ನೀವು ಇಷ್ಟು ದೊಡ್ಡ ಜಾಣ್ರ ಆಗ್ಬಿಟ್ಟು ನೀವು ಮನೆ ಅಡವು ಇಟ್ಕೊಳ್ತೀರಿ, ಧರ್ಮಸ್ಥಳ ಸಂಘಕ್ಕೆ ಮನೆ ಅಡವು ಇಟ್ಕೊಳ್ತೀರಿ, ಆಮೇಲಿಂದ ಚೆಕ್ಗಳನ್ನು ಕೊಟ್ಟಿದ್ದೀರಾ, ಲೆಕ್ಕಗಳು ಕೇಳ್ತಿಲ್ಲ, ಇನ್ಶೂರೆನ್ಸ್ ಕಟ್ತಾ ಇದ್ದೀರಿ, ಪಿ ಆರ್ ಕೆ ಕಟ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದು ಸರ್,
ಸೇವಿಂಗ್ಸು ಕೊಡ್ತಾ ಇದ್ದೀರಿ?
ಹೌದು ಸರ್, ಕಟ್ತಾ ಇದ್ದೀನಿ.
ಆದರೆ ನಿಮಗೆ ನೆನ್ ನುಣ್ಣಗೆ ಬೋಳಿಸ್ಬಿಟ್ರು.
ಹಾ ಸರ್.
ಹ್ಞೂ ಈಗೇನು ಮಾಡ್ಬೇಕಮ್ಮ?
ನಾನ್ ಚೆಕ್ ಕೊಡಿ ಅಂತ ಅಂದ್ರೆ ಚೆಕ್ ಕೊಡ್ತಾ ಇಲ್ಲ ಸರ್. ನೀವು ಇದು ದಯವಿಟ್ಟು ನನಗೆ ನೋಡಿ ಸರ್, ನನ್ನಂತವ್ರು ತುಂಬಾ ಜನ ನೊಂದಿದ್ದಾರೆ ಸರ್. ದಯವಿಟ್ಟು ನಾನು ಸಿಂಗಲ್ ಪೇರೆಂಟ್ ಆಗಿ ಈಗ ನನ್ ಮಗ ನೆಕ್ಸ್ಟ್ ಏಯ್ತ್ ಸರ್, ನಾನು ಅವನಿಗೆ ಓದಿಸ್ಬೇಕು.
ಹ್ಮ್
ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ ಸರ್ ಪ್ಲೀಸ್.
ಹ್ಮ್ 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 ಇವಾಗಲೂ ನೀವು ಇಂಟ್ರೆಸ್ಟ್
ಸರ್ ಮೂರುವರೆ ಸಾವಿರ ರೂಪಾಯಿ ಬೇರೆ ಹೆಂಗಸ್ರ ಹತ್ರ ನಾನು ನಮ್ಮ ತಾಯಿನ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ ಸರ್, ಐದ್ ತಿಂಗಳಿಂದ ಮಾಡಿದ್ದಿದ್ ನಾನು. ಮೂರುವರೆ ಸಾವಿರ ಐದ್ ತಿಂಗಳಿಂದ ನಾನು ರೆಗ್ಯುಲರ್ ಆಗಿ ಇವತ್ತಿಗೂ ರೆಗ್ಯುಲರ್ ಆಗಿ ನಾನು ಕಟ್ತಾ ಇದ್ದೀನಿ ಸರ್. ನನಗೆ ಒಬ್ರು ದುಡ್ಡು ಬೇಡ ಅಂತ ಅನ್ಬಿಟ್ಟು, ಸರಿನಾ? ಆ ಮೂರುವರೆ ಸಾವಿರದ್ದು ಸ್ಲಿಪ್ ಕೊಡಿ ಮೇಡಮ್ ಅಂತ ಅನ್ಬಿಟ್ಟು ಅಪ್ಸಾನ್ ಅವರು ಮೇಲ್ವಿಚಾರಾಧಿಕಾರಿ ಸರ್ ನಮಗೆ, ಮೇಡಮ್ ಸ್ಲಿಪ್ ಕೊಡಿ ಅಂತ ಫೋನ್ ಮಾಡಿದ್ರೆ ಈಗ ಆಗ ಇನ್ನೊಬ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಇನ್ನೊಬ್ರು ಹಾಕೋದು, ಸಿಸ್ಟಮ್ ಅಲ್ಲಿ ಫೋಟೋ ತೆಕ್ಕೊಂಡಿದ್ದೀನಿ ಶಾಜಿ ಅವರೇ, ಅದ್ ಫೋಟೋ ಸರಿಯಾಗಿ ಬಂದಿಲ್ಲ ಅಂತ ಅನ್ನೋದು, ಬರೀ ಇದೇ ತರ ಕತೆ ಹೇಳ್ತಾ ಇದಾರೆ ಸರ್.
ಹ್ಮ್
ಚೆಕ್ ಕೊಡಿ ಮೇಡಮ್, ನನಗೆ ಚೆಕ್ ಬೌನ್ಸ್ ಆದ್ರೆ ಮಾತ್ರ ನಾನು ಎಲ್ಲೋಗ್ಲಿ, ಚೆಕ್ ಕೊಡಿ, ನಿಮ್ ಪಾದಗಳಿಗೆ ಬೀಳ್ತೀನಿ ಚೆಕ್ ಕೊಡಿ ಅಂತಂದ್ರೆ ಚೆಕ್ ಕೊಡ್ಲಿಲ್ಲ ಸರ್. ಅಟ್ಲೀಸ್ಟ್ ಎರಡ್ ಲಕ್ಷ ಲೋನ್ ಮಾಡೋ ಟೈಮಲ್ಲಿ ಒಂದ್ ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು ಸರ್. ನಿಮ್ಗೆ ಪಾದಕ್ಕೆ ಬೀಳ್ತೀವಿ ಮೇಡಮ್, ಇನ್ನೊಂದ್ ಇಪ್ಪತ್ತು ಸಾವಿರನಾದ್ರೂ ಜಾಸ್ತಿ ಮಾಡಿ ಅಂತಂದ್ರೆ ಲೋನ್ ಜಾಸ್ತಿ ಮಾಡ್ಲಿಲ್ಲ ಸರ್.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಹತ್ರ ಚೆಕ್ ಇಸ್ಕೊಂಡು ಒಂದ್ ಲಕ್ಷ ಕೊಟ್ಟಿದ್ದಾರೆ, ಅದು ಬ್ಲಾಂಕ್ ಚೆಕ್ಕಾ?
ಹಾ ಸರ್, ಎರಡು ಬ್ಲಾಂಕ್ ಚೆಕ್ ಸರ್. ಒಂದು ಉಜ್ಜೀವನ್ ಬ್ಯಾಂಕ್ ಇಂದು, ಇನ್ನೊಂದು ಬಂದ್ಬಿಟ್ಟು karnataka ಬ್ಯಾಂಕ್ ಇಂದು.
ಬಿಡಿ, ನಿಮ್ ಲೈಫ್ ಸರ್ವನಾಶ ಮಾಡ್ಬಿಡ್ತಾರೆ ಈಗ ಅವರು. ಸರ್ವ ಒಳ್ಳೆ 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 ಲಾಯರ್ನ ನೋಡಿ, ಯಾಕೆಂದ್ರೆ ಧರ್ಮಸ್ಥಳ ಸಂಘ ಈಗಾಗ್ಲೇ ಹಳ್ಳಿ ಹಳ್ಳಿನಲ್ಲಿ ಸರ್ವನಾಶ ಮಾಡೋದಕ್ಕೆ ಕಾಂಟ್ರಾಕ್ಟ್ ತಗೊಂಡ್ಬಿಟ್ಟಿದೆ.
ಸರ್ ಪರ್ಸನಲ್ ಆಗಿ ಅಲ್ಲ ಸರ್, ಇನ್ನೊಂದು ಪರ್ಸನಲ್ ಆಗಿ ನಮ್ಮನ್ನ ಯಾವ ತರ ಇದ್ ಮಾಡ್ತಾರೆ ಅಂತ ಅಂದ್ರೆ, ಇಲ್ಲ ಯಾರಾದ್ರೂ ಸಿಗ್ನೇಚರ್ ಗಂಡಸರು ಬೇಕೇ ಬೇಕು ಅಂತ ಅಂದ್ರೆ ಸರ್, ಈಗ ನನಗ್ ಗೊತ್ತಿರೋರು ಯಾರೋ ಇದಾರೆ, ಈಗ ವೆಲ್ವಿಷರ್ ಅಂತ ಯಾರೋ ಒಬ್ರು ಇರ್ತಾರಲ್ಲ ಸರ್, ಅವ್ರನ್ನ ಕರ್ಕೊಂಡೋದೆ, ನಾನು ಈ ತರ ಲೋನ್ ತಗೊಂತಾ ಇದೀನಿ, ನಿಮ್ ಸ್ವಲ್ಪ ಸೈನ್ ಹಾಕಿ ಅಂತ ಅಂದ್ರೆ, ಅವ್ರು ನನಗೇನು ಅಲ್ಲ ಸರ್, ಗಂಡ ಅಂತ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ.
ಎಷ್ಟೋ ಜನ ಹಾಳಾಗ್ತಿದ್ದಾರೆ.
ನಂದು ಆಕ್ಚುಲಿ ಇವತ್ತಿನವರೆಗೂ ಸರ್ ನನ್ನ Aadhaar card, I D card, education documents ಎಲ್ಲಾನು ನನ್ನ ಹಸ್ಬೆಂಡ್ ಬಂದೇ ಇಲ್ಲ ಸರ್. ಏಕೆಂತಂದ್ರೆ ನಂದು ಮದ್ವೆ ಆಗಿದ್ ಏಳೇ ತಿಂಗಳಿಗೆ ಡಿವೋರ್ಸ್ ಆಗೋಗ್ಬಿಡ್ತು ಸರ್. ನಾನ್ ತಂದೆ ಮನೇಲೇ ಇದ್ದೆ, ನಾನ್ ಚೇಂಜ್ ಮಾಡ್ಕೊಂಡಿಲ್ಲ ಬಿಡು, ತಂದೆದೇ ಇರ್ಲಿ ಡಾಕ್ಯುಮೆಂಟ್ಸ್ ಅಂತ ಅನ್ಬಿಟ್ಟು ತಂದೆದೇ ಇಟ್ಕೊಂಡಿದೀನಿ ಸರ್. ನೀನ್ ಎತ್ತಿದ್ದೇನೆ ನಾನು ಕರ್ಕೊಂಡ್ ಬಂದಿರೋರ್ನೇ ಗಂಡ ಅಂತ ಸಿಗ್ನೇಚರ್ ಮಾಡಿಸ್ಬಿಟ್ರೆ ಇದು ಯಾವ ತರದ ನ್ಯಾಯ ಸರ್?
ಇದು ಧರ್ಮಸ್ಥಳ ಸಂಘದ ನ್ಯಾಯ ಇದು. ಹಾ, ಈಗ ದೊಡ್ಡವರು ಗೊತ್ತಾಗ್ತಿಲ್ವಾ ಹೆಣ್ಮಕ್ಳು ಎಷ್ಟು ಕಣ್ಣೀರು ಹಾಕ್ಸ್ತಾ ಇದಾರೆ ಅಂತ? ದೊಡ್ಡವರು ಗೊತ್ತಾಗ್ತಾ ಇಲ್ವಾ? ಧರ್ಮಸ್ಥಳ ಸಂಘದಲ್ಲಿ ಅನ್ಯಾಯ ನಡೀತಾ ಇಲ್ಲ, ಅನ್ಯಾಯ ನಡೀತಾ ಇಲ್ಲ ಅಂತ ಹೇಳ್ತಾರಲ್ಲ.
ಅಲ್ಲ ಮೇಡಮ್, ನಾವು ನಾನು ಆಕ್ಚುಲಿ ನಾನು ಮೈಕ್ರೋ ಫೈನಾನ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ ಸರ್, ನನಗೆ ಗೊತ್ತಿದೆ ಮೈಕ್ರೋ ಫೈನಾನ್ಸ್ ಬಗ್ಗೆ. ಮೇಡಮ್ ನಾನು ಏನಾದ್ರು ಮಾತಾಡಕ್ ಹೋಗ್ತೀನಿ ಅಂತಂದ್ರೆ ನೀವು ಮಾತಾಡ್ಬೇಡಿ, ನೀವು ಮಾತಾಡೋಂಥದ್ದು ಏನೂ ಇಲ್ಲ ಮೇಡಮ್. ನಾನು ವೀರೇಂದ್ರ ಹೆಗ್ಡೆ ಅವ್ರ ಹತ್ರನೇ ಹೋಗ್ತೀನಿ ಅಂತಂದ್ರೆ ನಿಮ್ಮನ್ನ ಎಲ್ಲಿಗೆ ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸ್ತಾರೆ, ಹಿಂಗೆ ಅಂತಾರೆ ಸರ್ ಅವರು.
ಎಲ್ಲಿ
ನಿಮ್ಮನ್ನೇ ಗೊತ್ತಿಲ್ಲ, ಚೀತು ಅಂತ ಉಗಿಸ್ಬಿಟ್ಟು ನಿಮಗ್ ಮತ್ತೆ ಎಲ್ಲೂ ಲೋನ್ ಸಿಗದೆ ಸಿಗದೆ ಇರೋ ತರ ಮಾಡ್ಬಿಟ್ಟು ಕಳಿಸ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ಸರ್ ಇವರು. ಅವರು ಇವ್ರ ಸೂಪರ್ವೈಸರ್ ಆಗಿರೋಂತವ್ರು, ಇವ್ರು ದೊಡ್ಡವ್ರು ಶಶಿಧರ್ ಅಂತ ಇದಾರೆ ಸರ್ ಅವರು, ಮೇಲ್ವಿಚಾರಾಧಿಕಾರು. ಅವ್ರು ಹೆಂಗ್ ಮಾತಾಡ್ತಾರೆ ಅಂತಂದ್ರೆ, ನೀನು ಬಾ, ನೀನು ಹೋಗು, ಈ ತರನ ಸರ್ ಮಾತಾಡೋದು ಹೆಣ್ಮಕ್ಳ ಹತ್ರ.
ಹ್ಮ್ ಹ್ಮ್ ಹ್ಮ್
ಈ ತರ ಮಾತಾಡ್ತಾರೆ ಸರ್.
ಮತ್ತೆ ಧರ್ಮಸ್ಥಳ ಸಂಘ ತುಂಬಾ ದೇವರಂತ ಸಂಘ, ಅಲ್ಲಿ ಹಾಳಾದವ್ರು ಯಾರು ಇಲ್ಲ, ಎಲ್ಲ ಉದ್ಧಾರ ಆಗಿದ್ದಾರೆ ಅಂತ ನಿಮ್ಮ ಮಧುಗಿರಿಯವರೇ ಯಾರೊಬ್ರು ಫೋನ್ ಮಾಡಿದ್ರಪ್ಪ ನಿನ್ನೆ.
ಹಾ ಸರ್.
ಅಷ್ಟೊಂದು ಒಳ್ಳೇದಾ ಧರ್ಮಸ್ಥಳ ಸಂಘ?
ಸರ್, ಈ ರಕ್ತ ಹೀರೋ ಇದು ಸರ್ ಆಗ್ಬಿಟ್ಟಿರೋದವ್ರು, ರಕ್ತ ಹೀರೋ ಜನಗಳು ಸರ್, ರಕ್ತ ಬೀಜಸ್ಥರು ಅಂತಾರಲ್ಲ ಸರ್, ಆ ತರ ಆಗ್ಬಿಟ್ಟಿದ್ದಾರೆ ಸರ್ ಧರ್ಮಸ್ಥಳ ಸಂಘದವರು.
ರಾಕ್ಷಸರು. ಹ್ಮ್ ಹ್ಮ್ ಇಂಥ ಲೋಫರ್ಸ್ಗಳಿಗೆ, ಧರ್ಮಸ್ಥಳ ಸಂಘದ ಹೆಸರಲ್ಲಿ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಿರೋಂಥ ಲೋಫರ್ಸ್ಗಳಿಗೆ, ಲಫಂಗಗಳಿಗೆ, ಲುಚ್ಚಾಗಳಿಗೆ, ಕಚಡಗಳಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಮೇಡಮ್?
ಹಾ ಸರ್, ಹೇಳಿ ಸರ್.
ಇದು ನನ್ನ ಸಿಟ್ಟು, ಇದು ನನ್ನ ನನ್ನ ಸ್ವಾರ್ಥಕ್ಕಲ್ಲ, ನಿಮ್ಮೆಲ್ಲರ ಕಣ್ಣೀರು ಹಾಕಿಸ್ತಾ ಇದ್ದಲ್ಲ, ಅದಕ್ಕೋಸ್ಕರ ನನಗೆ ಯಾಕೆ ರೋಷ ಈ ಸಿಟ್ಟು ಬರ್ತಾ ಇದೆ.
ಅಲ್ಲ ಸರ್, ನೀವೇ ನೋಡಿ ಸರ್, ಈಗ ನಾವಿಬ್ರೇ ಸರ್ ಇರೋದು ಹೆಣ್ಮಕ್ಳು, ನಾವ್ ಏನ್ ಮಾಡೋಣ ಹೇಳಿ ಸರ್. ಸರ್, ನಾನ್ ಕೇಳಿರೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ? ಮೂರುವರೆ ಸಾವಿರ ಸ್ಲಿಪ್ ಕೊಡಿ ಮೇಡಮ್, ನಾಲ್ಕು ಜನ ಹೆಣ್ಣು ಹೆಂಗಸರು ನಮ್ಮ ಮನೆ ಹತ್ರ ಬಂದು ಹೋಗ್ತಾ ಇದಾರೆ, ಅಕ್ಕ ನಾವ್ ಹಾಕಿದೀವಿ ಕೊಡಿ, ನಾವ್ ಹಾಕಿದೀವಿ ಕೊಡಿ ಅಂತ ಅಂದ್ರೆ ನಾನ್ ಏನೋ ಪ್ರೂಫ್ ಇಲ್ಲದೆ ಹೆಂಗ್ ಕೊಡ್ಲಿ ಸರ್ ಅವ್ರಿಗೆ ಐನೂರು ರೂಪಾಯಿ? ನಾನ್ ಇರೋ ಕಷ್ಟದಲ್ಲಿ ಈಗ ಹತ್ತತ್ತು ರೂಪಾಯಿನೂ ನನಗೆ ಇಂಪಾರ್ಟೆಂಟ್ ಸರ್. ನಾನು ಇವತ್ ಮಗುನ್ ಸ್ಕೂಲಿಗೆ ಕಳ್ಸಿಲ್ಲ, ಹತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಸ್ಕೂಲಿಂದ ಮನೆಗೆ ಕಳ್ಸಿದಾರೆ
ಈಗ ನೀವು ದುಡ್ಡು ಕಟ್ಟೋದಕ್ಕೆ ಸಾಕ್ಷಿ ಏನಿದೆ? ಅವ್ರು ದುಡ್ಡು ಕಟ್ತಾ ಇರೋದಕ್ಕೆ ಸಾಕ್ಷಿ ನಿಮ್ಮ ಹತ್ರ ಏನಿದೆ?
ಯಾರು ಸರ್?
ನೀವು ಅವ್ರಿಗೆ ದುಡ್ಡು ಕಟ್ತಾ ಇದ್ದಲ್ಲ, ಇನ್ಸ್ಟಾಲ್ಮೆಂಟ್ ಕಟ್ತಾ ಇದ್ದಲ್ಲ, ಅದಕ್ಕೆ ಸಾಕ್ಷಿ ಏನಿದೆ?
ಹಾ ಸರ್, ಫೋನ್ ಅದೇ ಸರ್, ಈ ಎಸ್ ಪಿ ಅನ್ನೋರಿಗೆ ಫೋನ್ ಪೇ ಮಾಡ್ತಾ ಇದೀನಲ್ಲ ಸರ್, ಕೇಳಿದ್ರೆ ಅದೇ ಸಾಕ್ಷಿ ನಮಗೆ ಆಗ್ತಾ ಇದೀರಲ್ವಾ? ಹೋಗ್ಲಿ ಬುಕ್. ನೆನ್ನೆ ನಮ್ದು ವಾರ ಸಭೆ ಸರ್, ನಾನು ಆಕ್ಚುಲಿ ಕೆಲಸ ಮಾಡ್ಕೊಂಡು ಮಧುಗಿರಿಲಿ ಇದ್ದೀನಿ ಸರ್, ತಾಯಿ ಅವ್ರು ಬಂದ್ಬಿಟ್ಟು ಅಲ್ಲಿದ್ದಾರೆ ಸರಿನಾ? ನಾನು ಅಪ್ ಅಂಡ್ ಡೌನ್ ಮಾಡ್ತೀನಿ. ನೆನ್ನೆ ನಮ್ದು ವಾರದ ಸಭೆ ಇತ್ತು, ಎಸ್ ಪಿಗೆ ಫೋನ್ ಮಾಡಿ ಕೇಳಿದೆ, ಅಕ್ಕ ಬುಕ್ ಕೊಡಿ, ಬುಕ್ ಏನಾಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಬುಕ್ ಕೇಳಿದ್ರೆ ಸರ್, ಇನ್ನೊಬ್ರ ಹತ್ರ ಇದೆ ಶಾಜಿಯಾ, ನನಗೆ ಹುಷಾರಿಲ್ಲ, ಏನಕ್ಕೆ ಬುಕ್ಕು, ಯಾಕೆ ಬುಕ್ಕು, ಏನಕ್ಕೋಸ್ಕರ ಬುಕ್ಕು ಅಂತ ಕೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನ ಕೇಳಿದೆ ಸರ್. ಮತ್ತೆ ನಾನು ಹೇಳ್ದೆ, ಅಲ್ಲ ಅಕ್ಕ ನೀವು ಕರ್ಕೊಂಬಂದ್ ಸಿಗ್ನೇಚರ್ ಹಾಕ್ಸಿರೋರ್ನ ಇವತ್ತು ಗಂಡ ಅಂತ ತೋರ್ಸಿದಿರಲ್ಲ, ನಾಳೆ ದಿನ ಹಿಂದೂ ಮುಸ್ಲಿಮ್ಸ್ ಗಲಾಟೆ ಶುರು ಆಗದೆ ಈ ತರ, ನೀನ್ ಏನ್ ಸಾಕ್ಷಿ ಇದೆ ಅಂತ ಅಂದ್ಬಿಟ್ಟು ಹಾಕ್ಸಿದ್ಯಾ? ನಾನಿಲ್ಲ ನನ್ನ ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರು ಈ ತರ ಗಂಡ ಅಂತ ಇದೆಯಾ ಅಂತ ಕೇಳಿದ್ರೆ ನನಗ್ ಗೊತ್ತಿಲ್ಲ, ಆ ನನಗ್ ಗೊತ್ತಿಲ್ಲ ಅಂತ ಅಂತಾರೆ ಸರ್. ಏನ್ ಹೇಳಿ ಸರ್ ನನಗೆ ಅದಕ್ಕೆ?
ಹ್ಮ್ ಹ್ಮ್ ಆಯ್ತಮ್ಮ, ಈಗ ಮುಂದೆ ನಿಮ್ಮ ಹೋರಾಟ ಏನು ಏನು ಏನ್ ಮಾಡ್ಬೇಕು ಅನ್ಕೊಂಡಿದ್ರಮ್ಮ?
ಸರ್, ನನಗೆ ದಯವಿಟ್ಟು ಆ ಚೆಕ್ ಒಂದ್ ಕೊಡಿಸ್ಬಿಡಿ ಸರ್, ನಾನು ಇರೋ ಪರಿಸ್ಥಿತಿ ನೋಡಿ.
ಅವ್ರು ಎಷ್ಟು ಬೇಕಾದ್ರೂ ಬರ್ಕೊಂಬಿಟ್ರೆ?
ಇನ್ನೊಂದ್ ಲಕ್ಷ ಕೊಡ್ತಾರೆ ಅಲ್ಲ, ಅವ್ರಿಗೆ ಬೇಕಾದ್ರೆ ಇನ್ನೊಂದ್ ಲಕ್ಷಕ್ಕೆ ಬೇಕಾದ್ರೆ ನಾನು ಅವರಿಗೆ ಮನೆ ಬಿಟ್ಟು ಕೊಟ್ಬಿಡ್ತೀನಿ ಸರ್. ನನಗೆ ನನ್ನ ತಾಯಿ ಮುಖ್ಯ, ನನಗೆ ಬೇರೆ ಯಾರು ಇಲ್ಲ ಸರ್. ನನ್ನ ತಾಯಿನೂ ಕಳ್ಕೊಂಡ್ಬಿಟ್ರೆ ನಾನು ಎಲ್ಲಿಗೆ ಹೋಗ್ಲಿ ಸರ್?
ಇಲ್ಲ, ಎಷ್ಟು ಲಕ್ಷಕ್ಕೆ ಮನೆ ಎಷ್ಟು ಬಾಳತ್ತಮ್ಮ ಅದು?
ಸರ್, ಅಲ್ಲಿ ಬಂದ್ಬಿಟ್ಟು ಪ್ರಾಪರ್ಟಿ ವ್ಯಾಲ್ಯೂ ಈಗ ನೋಡಿದ್ರೆ ಒಂದ್ ಇಪ್ಪತ್ತೆರಡು ಲಕ್ಷಕ್ಕೆ ಸೈಟೇ ಹೋಗ್ತಾ ಇದೆ ಸರ್ ಹೊಸಕೆರೆಯಲ್ಲಿ.
ಸೈಟ್ ಹೋಗ್ತಾ ಇದೆ ಬರೀ ಒಂದು ಲಕ್ಷಕ್ಕೆ ಇಪ್ಪತ್ತೆರಡು ಲಕ್ಷ.
ಎರಡು ಮನೆ ಸರ್, ಎರಡು ಮನೆ ಸರ್ ನಾನು ಬರ್ಕೊಟ್ಟಿರೋದು.
ಹ್ಞೂ
ಒಂದೇ ಖಾತೆಯಲ್ಲಿ ಎರಡು ಮನೆ ಇದಾವೆ ನಮ್ದು.
ಹ್ಞೂ
ಎರಡು ಮನೆ ಸರ್, ಪಕ್ಕ ಒಂದು ಮನೆ ಇದೆ, ನಾವಿರೋ ಒಂದು ಮನೆ ಇದೆ, ಎರಡು ಮನೆ ಸರ್ ನಾನು ಬರ್ಕೊಟ್ಟಿರೋದು ಅದನ್ನ.
ಹ್ಞೂ ದೊಡ್ಡ ಮಟ್ಟದಲ್ಲಿ ಮೋಸ ಹೋಗಿದ್ದೀರ. ಧರ್ಮಸ್ಥಳ ಸಂಘರು ಮೋಸ ಮಾಡೋಕ್ಕೆ ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಇವ್ರಿಗೆ ಯಾವಾಗ ಅವನತಿ ಆಗುತ್ತೋ ಗೊತ್ತಿಲ್ಲ. ಈ ದುಡ್ಡಿನ ಮದದಿಂದ ಇವೆಲ್ಲ ಮೆರಿತಾ ಇದ್ದಾರೆ.
ಹಾ ಸರ್.
ಆಮೇಲೆ ಕೆಲವರು ಹೆಣ್ಣು ಮಕ್ಕಳು ಲೇಡಿ ರೌಡಿಗಳಾಗಿ ಮೆರಿತಾ ಇದ್ದಾರೆ. ಯಾವಾಗ ಇವೆಲ್ಲ ಅಂತ್ಯ ಆಗುತ್ತೋ ಗೊತ್ತಿಲ್ಲ.
ಸರ್, ಅದ್ರಲ್ಲೂ ನಮ್ಮ ಕಡೆ ಈ ಅಪ್ಸಾನ ಮೇಡಮ್ ಅಂತೂ ಒಂದೇ ಮಾತು ಹೇಳ್ತಾರೆ, ನಾನು ನಿಮ್ಮ ಹತ್ರ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತು ಹೇಳ್ತಾ ಇದ್ದೀನಿ, ಯಾರತ್ನಾದ್ರೂ ಹೋಗ್ಬಿಟ್ಟಾದ್ರೂ ದುಡ್ಡು ತಗೊಂಬಂದ್ ಕಟ್ಟಿ ಅಂತ ಅಂತಾರೆ ಸರ್ ಹೆಣ್ಮಕ್ಳಿಗೆ ಅವರು.
ಯಾರು
ಹಿಂಗೆ ಅಂತಾರೆ ಅವರು, ಅವ್ರ ಅಪ್ಸಾನ ಅನ್ನೋರು.
ಯಾರ ಹತ್ರನಾರು ಹೋಗ್ಬಿಟ್ಟು
ಕೊಟ್ಟಿಲ್ವಾ ನಾನು ದುಡ್ಡು ಕಟ್ಟು ಅಂತ ಅಂತಾರೆ ಸರ್.
ಅಂದರೆ ಬೇರೆಯವ್ರ ಹತ್ರ ಮಲ್ಕೊ ಅಂತಾನಾ? ಹಾಂ,
ಬೇರೆಯವ್ರ ಹತ್ರ ಮಲ್ಕೊಂಡ್ಬಿಡು ಅಂತ. ಹೌದು ಸರ್, ಹಂಗೆ ಅಂತಾರೆ. ಯಾಕೆ ನಾನು ಅವತ್ತು ಕೊಟ್ಟಿಲ್ವಾ, ನಾನ್ ಕೊಟ್ಟಿರೋದು ಅಂತ ಅಂತಾರೆ ಆ ಎಮ್ಮ ಸರ್.
ಯಾರು ಆ ಯಮ್ಮ? ಹ್ಞೂ ಅಲ್ಲ, ಅವ್ರಿಗೂ ಅದನ್ನು ಕೇಳ್ಬೋದಾ ನಾವು?
ನಾನ್ ನಾನ್ ಕೊಟ್ಟಿಲ್ವಾ ಲೋನು ಅಂತ ಅಂತಾರೆ ಸರ್. ನಾನ್ ಲೋನ್ ಕೊಟ್ಟಿರೋದು ಮತ್ತೆ ಇವ್ರು ಎಸ್ ಬಿ I ಅಂತ ಏನಕ್ಕೆ ಹೇಳ್ತಾರೆ ಸರ್ ಇವರು?
ಆಯ್ತು, ಅಲ್ಲಿ ಲೋನ್ ಕೊಡ್ಬೇಕಾದ್ರೆ ನೀವೇನು ಮಾಡ್ಕೊಂಬಂದ್ರೆ, ನೀವು ಅದನ್ನೇ ಮಾಡ್ಕೊಂಬಂದ್ರೆ ಅಂತ ಕೇಳಬೇಕಾಯಿತು.
ಸರ್ ನಾನು ಎಲ್ಲಾ ಕಡೆ ಇದೇ ತರ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಮಾಡಿಸ್ಕೊಟ್ಟೆ ಸರ್. ಅದ್ರಲ್ಲಿ ಇಷ್ಟು ಜನ ನಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ ಅವರೆಲ್ಲ ಒಪ್ಪಿಗೆ ತಗೊಂಡು ಅವ್ರೆಲ್ಲ ಸಿಗ್ನೇಚರ್ ಹಾಕ್ಸಿದ್ದಾರೆ ಸರ್.
ಹ್ಞೂ
ಮತ್ತೆ ನಾನು ಉಜ್ಜೀವನಲ್ಲಿ ಕೆಲಸ ಮಾಡ್ತಾ ಇದ್ದೀನೋ ಇಲ್ವೋ ಅಂತ ಅಂದ್ಬಿಟ್ಟು ಅದಕ್ಕೂ ಒಂದ್ ಪೇಪರ್ ತೆಗೆಸ್ಕೊಟ್ಟಿದ್ದೀನಿ ಸರ್ ನಾನು.
ಹ್ಞೂ ಒಟ್ಟಿನಲ್ಲಿ ಹಣದ ಅವಶ್ಯಕತೆ ಇತ್ತು, ಹಣದ ಅವಶ್ಯಕತೆ ಇತ್ತು
ನಾನು ಉಜ್ಜೀವನಲ್ಲಿ ಕೆಲಸ ಮಾಡ್ತಿರೋದಕ್ಕೆ ಹಾ ನನಗೆ ಹಣದ ಅವಶ್ಯಕತೆ ಇತ್ತು ಸರ್, ಇತ್ತು, ಹೌದು
ಇತ್ತು ಅದಕ್ಕೋಸ್ಕರ ಅವ್ರು ಏನು ಹೇಳ್ತಾರೋ ಅದು ಕೇಳೋಕೆ ಶುರು ಮಾಡಿಬಿಟ್ರಿ ನೀವು, ಅಲ್ವಾ? ಅದು ಹಂಗೆ ಅಲ್ವಾ ಆಗೋದು?
ಹೌದು ಸರ್, ಹೌದು ಹೌದು ಸರ್.
ಇವಾಗ ನೋಡಿ, ಹಣದ ಅವಶ್ಯಕತೆ ಅವಾಗಲೇ ಚೆನ್ನಾಗಿತ್ತಾ, ಇವಾಗ ಚೆನ್ನಾಗಿದೆ ಇವಾಗ ಪರಿಸ್ಥಿತಿ?
ಸರ್ ಈಗ ಪರಿಸ್ಥಿತಿ ನಮ್ ಹಿಂಗ್ ಹೇಳ್ತಿದೀನಿ ಅಂತ ಅಲ್ಲ ಸರ್, ನಮ್ ತಾಯಿ ಹೊರಟೋಗಿದ್ರು ಇರಕ್ ನಮ್ಗೊಂದ್ ಗೂಡಿರೋದು ಎಲ್ಲೋ ಒಂದ್ ಕಡೆ ತಲೆ ಮರಗಿಸ್ಕೊಂಡಿರ್ತಿದ್ವಿ ಸರ್. ಈಗ ತಾಯಿನೂ ಇಲ್ಲ ಗೂಡು ಇಲ್ಲ ಅಂತ ಅಂದ್ರೆ ನಾವ್ ಎಲ್ಲಿಗೆ ಹೋಗೋಣ ಸರ್?
ಈಗ ಅದನ್ನು ಅವ್ರು ಕಿತ್ಕೊಳಕ್ಕೆ ಬಂದರೆ ಏನು ಮಾಡ್ತೀರಿ? ಹಾಂ, ಈಗ ಧರ್ಮ ಇಲ್ಲ ಮೇಡಮ್, ಹಾಗೆಲ್ಲ ಮಾಡೋಕ್ಕೋಗ್ಬೇಡಿ, ಎಲ್ಲದಕ್ಕೂ ನ್ಯಾಯ ಇದೆ.
ಅದೇ ಇವ್ರ ಹೆಸರು ಬರ್ದ್ಬಿಟ್ಟು ನಾವ್ ವಿಷ ಕುಡ್ದು ಸತ್ತೋಗ್ಬಿಡ್ಬೇಕು ಸರ್.
ಈಗ ಧರ್ಮಸ್ಥಳ ಸಂಘನೇ ದ್ರೋಹದ ಸಂಘ, ಕಚಡಗಳ ಸಂಘ, ಲೋಫರ್ಸ್ಗಳ ಸಂಘ ಅದು.
ಹಾ ಸರ್, ಹಾ ಸರ್,
ಯಾರೋ ದೊಡ್ಡವರು ಅಂತ ಹೇಳ್ತಾರಲ್ಲ, ತಾಕತ್ತಿದ್ರೆ ನೇರವಾಗಿ ಮಾತಾಡಿ.
ಹಾ ಸರ್, ಹಾ
ಎಷ್ಟು ಜನ ಹೆಣ್ಮಕ್ಳು ಕಣ್ಣೀರು ಹಾಕ್ತಾ ಇದ್ದಲ್ಲ ಬೀದಿ ಬೀದಿನಲ್ಲಿ, ಇಷ್ಟೊಂದು ಗ್ರಾಮಗಳು ಹಾಳಾಗ್ತಿದೆಯಲ್ಲ, ಕಣ್ ಕಾಣಿಸ್ತಾ ಇಲ್ವಾ? ಅವ್ನಿಗೆ ಯಾವ ಶಿಕ್ಷೆನೂ ಇಲ್ವಾ?
ಹೌದು ಸರ್,
ಮಂಜುನಾಥ ಶಿಕ್ಷೆ ಕೊಡಲ್ವಾ ಅವ್ರಿಗೆಲ್ಲ, ಯಾರು ದೊಡ್ಡವ್ರಿಗೆ?
ಹೌದು
ಇದು ಯಾರು ಮೂಲ ಅವ್ರಿಗೆ?
ಹೌದು ಹೌದು ಸರ್,
ಇಷ್ಟೊಂದೆಲ್ಲ ಹೆಣ್ಮಕ್ಳು ಡೈಲಿ ನರ್ಕ ಅನುಭವಿಸ್ತಾ ಇದ್ರಲ್ಲ, ಅವಾಗಿನ ಏನೂ ಆಗಲ್ವಾ?
ಹೌದು ಸರ್.
ಹ್ಞೂ, ಓಕೆ.
ಸರ್ ಅದ್ ನಿಮಗೆ ಬಾಂಡ್ ಎಲ್ಲ ಕಳಿಸ್ಕೊಡ್ತೀನಿ ನೋಡಿ ಸರ್.
ಅವರು ಇನ್ ಕಳಿಸ್ಕೊಡಿ. ಇನ್ಶೂರೆನ್ಸ್ ಎಲ್ಲ ಕಟ್ಟಿಸ್ಕೊತಾ ಇದ್ದೀರಾ?
ಕಟ್ಟಿಸ್ಕೊಂತಾನೆ ಇದ್ದಾರೆ ಸರ್. ನಾನು ಹೇಳ್ತೀನಲ್ಲ ಸರ್, ಬಲವಂತವಾಗಿ ರಿನ್ಯೂವಲ್ ಏನು ಕೊಟ್ಟಿಲ್ಲ ಸರ್ ಅವರು, ಏನೊಂದು ಕೊಟ್ಟಿಲ್ಲ ಸರ್,
ಅದಕ್ಕೆ ಯಾವುದು ಕೊಟ್ಟಿಲ್ಲ? ಹ್ಞೂ ಹ್ಞೂ ಪಿ ಆರ್ ಕೆಗೂ ಏನು ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ ಸರ್.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ?
ಅದೇನೋ ನಿರಂತರ ಬುಕ್ ನಿರಂತರ ಬುಕ್ ಅಂತ ಕೊಡ್ತಾರೆ ಸರ್.
ಹ್ಞೂ
ಅದ್ರಲ್ಲಂತೂ ಬರೀ ನಮ್ಮ ಈ ಕಡೆ ತುಮಕೂರು, ತುರುವೇಕೆರೆ ಆ ತರ ಏನು ಇರಲ್ಲ ಸರ್. ಎಲ್ಲ ಉತ್ತರ ಕರ್ನಾಟಕದಲ್ಲಿ ಅದನ್ನ ಓಪನ್ ಮಾಡಿದ್ರು, ಇದನ್ನ ಓಪನ್ ಮಾಡಿದ್ರು, ಇವರು ಕಾರ್ಯದರ್ಶಿಯಾಗಿ ಈ ಕಾರ್ಯದರ್ಶಿನ ಮದ್ವೆ ಆದ್ರು, ಬರೀ ಈ ತರದವೇ ಬರ್ತವೆ ಅಂತ ಬರ್ತವೆ ಬಿಟ್ರೆ ಹೆಣ್ಮಕ್ಳು ಓದ್ಲಿ ಅದರಿಂದ ಇನ್ನೇನೋ ಕಲೀಲಿ ಅನ್ನೋದು ಏನೂ ಇಲ್ಲ ಸರ್.
ಹ್ಞೂ ಏನೂ ಇಲ್ಲ. ಹಾಗೆ ನಿಮ್ಮಂಥವ್ರು ಕಣ್ಣೀರು ಹಾಕೋದು ಯಾವುದು ಬರಲ್ವಾ?
ವೇಸ್ಟ್ ಸರ್ ಅದು.
ನಿಮ್ಮಂಥವ್ರಿಗೆಲ್ಲ ಆಸ್ತಿ ಲೂಟಿ ಮಾಡಿದ್ದು, ಕಣ್ಣೀರು ಹಾಕೋದು, ಹ್ಞೂ, ಚಪ್ಪಲಿಲಿ ಹೊಡೆಯುವಂಥದ್ದು ಅವ್ರಿಗೆ ಅದು ಬರಲ್ಲ.
ಏನು ಬರಲ್ಲ, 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 ಏನು ಬರಲ್ಲ ಸರ್, ಏನು ಬರಲ್ಲ, ಏನು ಬರಲ್ಲ ಸರ್, ಏನು ಬರಲ್ಲ.
ಆಯ್ತಮ್ಮ, ದಿನನಿತ್ಯ ನಮ್ಮ ವಿಡಿಯೋಗಳು ನೋಡ್ತಾ ಇದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಹಾ ಸರ್. ಸರ್ ತುಂಬಾ ನ್ಯಾಯ ಸಿಗುತ್ತೆ ಅಂತ ಅನಿಸ್ತಿದೆ ಸರ್. ಅದ್ರಲ್ಲಿ ನೊಂದಿರೋ ನಮ್ಮಂತ ಹೆಣ್ಮಕ್ಳು ಸಿಂಗಲ್ ಇದಾರಲ್ಲ ಸರ್, ಇವ್ರಿಗೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ ಅಂತ ಅನ್ಕೊತೀನಿ ಸರ್.
ಹ್ಞೂ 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 ಆಯ್ತಮ್ಮ, ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ ನಾನು.